ನಮಸ್ಕಾರ, ನಿಮ್ ಜೊತೆ ಇದೆ ನೆಟ್ವರ್ಕ್ 18, ನೀವು ನೋಡ್ತಿದ್ದೀರಾ News18. ನಾನು ನಿಖಿಲ್ ಜೋಶಿ. ಮುಂಬರಲಿರುವ ಲೋಕಸಭೆ ಚುನಾವಣೆ ಹಿಂದೆಂದೂ ಕಾಣದಂತ ಒಂದು ಸ್ಪರ್ಧೆ ನಮ್ಮ ಮುಂದೆ ತಂದಿಡೋಲಿದೆ. ನಾವು ಯಾಕೆ ಇದನ್ನು ಹೇಳಬೇಕು ಅಂದ್ರೆ, 28 ಪಕ್ಷ ಇರುವಂತ ಇಂಡಿಯಾ ಮೈತ್ರಿಕೂಟ ಇವತ್ತು 39ನೇ ಪಕ್ಷವಾಗಿ NDA ಮೈತ್ರಿಕೂಟವನ್ನ ಸೇರಿದಂತ ಜನತಾದಳ ಕರ್ನಾಟಕದ JDS. ಈ ಮೈತ್ರಿ ಇದ್ರ ಹಿಂದೆ ಇದೆ ಹತ್ತಾರು ಕಾರಣಗಳು. ಆದರೆ ಇದರ ಉದ್ದೇಶ ಮತ್ತೆ ಪರಿಣಾಮ ಇದೆಯಲ್ಲ, ಇದು ಬರೀ ಕರ್ನಾಟಕಕ್ಕೆ ಸೀಮಿತವಾಗಿ ಇಲ್ಲ ಅಂತ. ಬಿಜೆಪಿನೂ ಇಲ್ಲ, ಕಾಂಗ್ರೆಸ್ಸು ಇಲ್ಲ, ಇಂಡಿಯಾನೂ ಇಲ್ಲ, NDAನೂ ಇಲ್ಲ ಅಂತ ಗರ್ಜಿಸಿದಂಥ ದೊಡ್ಡಗೌಡರು ತಮ್ಮ ಅಭಿಪ್ರಾಯವನ್ನ, ನಿರ್ಧಾರವನ್ನ ಬದಲಾಯಿಸೋದಕ್ಕೆ ಕಾರಣವಾದ್ರೂ ಏನು? ಆದ್ರೆ ಕುಮಾರಸ್ವಾಮಿ ಅವ್ರು ಯಾವತ್ತೂ ಈ ರೀತಿಯ ಮೈತ್ರಿ ಸಾಧ್ಯತೆನೇ ಇಲ್ಲ ಅಂತ ಅವ್ರು ರೂಲ್ ಔಟೇ ಮಾಡ್ಲಿಲ್ವಲ್ಲ. ಅಲ್ಲಿಗೆ ಕುಮಾರಸ್ವಾಮಿ ಅವ್ರು ಹೇಳ್ದಂಗೆ ಆಯ್ತಾ ಇಲ್ಲಿ ಅನ್ನೋದು ಮತ್ತೊಂದು ಪ್ರಶ್ನೆ. ದುಶ್ಮನ್ ಕಾ ದುಶ್ಮನ್ ದೋಸ್ತ್ ಅನ್ನೋ ಅಂತ ರಾಜಕಾರಣದ ವ್ಯವಸ್ಥೆನಲ್ಲಿ ಕಾಂಗ್ರೆಸ್ನ ಮಣಿಯೋದಕ್ಕೆ BJP JDS ಒಂದಾದ್ರೇನೆ ಸಾಧ್ಯನಾ? ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಹಳೆ ಮೈಸೂರು ಪ್ರಯೋಗದಿಂದ ಕಾಂಗ್ರೆಸ್ಸಿಗೆ ಯಾವ ಪ್ರಮಾಣದ ಲಾಭ ಆಯಿತು? ಆ ಲಾಭವನ್ನ ತಡೆಯೋದು, ಮತಗಳ ವಿಭಜನೆಯ ಮೂಲಕ ಕಾಂಗ್ರೆಸ್ಸಿನ ಗೆಲುವಿನ ಸಾಧ್ಯತೆ ಹೆಚ್ಚಾಗ್ತಾ ಇತ್ತಲ್ಲ, ಅದನ್ನ ಕ್ಷೀಣಿಸಲೆಂದೇ ಮೈತ್ರಿನ? ಪ್ರಶ್ನೆಗಳು ಹತ್ತಾರು. ಆದ್ರೆ ಉತ್ತರ ನಮಗೊಂದು ಸಿಕ್ಕಿದೆ. ಏನಪ್ಪಾ ಅಂದ್ರೆ ಮೈತ್ರಿ ಖಾತ್ರಿ ಅಂತ ಇವತ್ತಿನ ಚರ್ಚೆಯ ವಿಷಯ ಕೂಡ. ಮೈತ್ರಿ ಖಾತ್ರಿ ಚರ್ಚೆ ವಿಷಯದ ಹೆಡ್ಲೈನ್ಸ್ To The Point. 28 India ಮೈತ್ರಿಕೂಟದ ಪಕ್ಷಗಳನ್ನ ಎದುರಿಸೋದಕ್ಕೆ NDA ಮೈತ್ರಿಕೂಟಕ್ಕೆ 39ನೇ ಪಕ್ಷವಾಗಿ JDS ಅನ್ನ ಸೇರಿಸಿಕೊಂಡ ಬಿಜೆಪಿ. 6ರಿಂದ 8 ಕ್ಷೇತ್ರಗಳಿಗೆ ಬೇಡಿಕೆ ಇಟ್ಟಿದ್ದ JDS ಅನ್ನ 4 ಕ್ಷೇತ್ರಗಳಲ್ಲಿ ಸ್ಪರ್ಧೆಗೆ ಒಪ್ಪಿಸಿರುವುದು ಅಂತಿಮವಾಗುವ ಸಾಧ್ಯತೆಗಳೇ ಹೆಚ್ಚು. ಇನ್ನು ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಹಳೆ ಮೈಸೂರು ಪ್ರಯೋಗದ ಫಲ ಪಡೆದುಕೊಂಡ ಕಾಂಗ್ರೆಸ್, ಇದು ಮರುಕಳಿಸದಂತೆ ಮಾಡಲು ಮೈತ್ರಿ ಅನಿವಾರ್ಯ. ಊಹಾಪೋಹ ಮತ್ತು ಗೊಂದಲದ ನಡುವೆ ಸ್ಪಷ್ಟನೆ ನೀಡಿದ ಮಾಜಿ ಸಿಎಂ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡುವ ಮೂಲಕ ಕಾರ್ಯಕರ್ತರಿಗೆ ಸಂದೇಶ ರವಾನೆ.